ಯಾವುದೇ ಸಮಸ್ಯೆಯನ್ನ ನೀನೇ ಪರಿಹರಿಸ್ಕೋತೀನಿ ಅಂತ ಅನ್ಕೋಬೇಡ. ತತ್ವ ಪದಗಳಷ್ಟೇ ಹೇಳತ್ತೆ, ನೀನು ಬರುವಾಗ ಒಂಟಿ, ಹೋಗುವಾಗ ಒಂಟಿ ಅಂತ ಹೇಳಿ ನಿನ್ನನ್ನ ಹೇಳುತ್ವೆ. ಆದ್ರೆ ಅದನ್ನ ಒಪ್ಪೋರಲ್ಲ ನಾವು. ಯಾಕೆ ಅಂದ್ರೆ ನಿನ್ನನ್ನ ಈ ಜಗತ್ತಿಗೆ ಕರ್ಕೊಂಬಂದಿರೋದು ಜಗನ್ಮಾತೆ ನಿನ್ನಮ್ಮ. ಕ್ಷಣ ಕ್ಷಣದಲ್ಲೂ ನಿನ್ನನ್ನ ಜೊತೆ ಇರೋದು ನಿನ್ನಮ್ಮ ಜಗನ್ಮಾತೆ. ನೀನು ಹೋಗುವಾಗಲೂ ಕೂಡ ನಿನ್ನ ಜೊತೆ ನಗನಗ್ತಾ ನಿನ್ನನ್ನ ಕರ್ಕೊಂಡು ಹೋಗೋಳು ಆ ನಿನ್ನ ಅಮ್ಮ ಜಗನ್ಮಾತೆ. ಈ ಸತ್ಯ ನಮಗರ್ಥ ಆಗ್ಬೇಕು. ನೀನು ಅವಳನ್ನ ಮರಿಬಹುದು, ಆದ್ರೆ ಅವಳು ನಿನ್ನನ್ನ ಮರೆಯಲ್ಲ. ನಾವು ಅವಳನ್ನ ಮರೆತು ಕೆಟ್ಟವೆ ಹೊರತು ಯಾವಾಗ್ಲೂ ಅವಳು ನಮ್ಮನ್ನ ಮರ್ತಿಲ್ಲ, ಮರೆಯಲ್ಲ, ಮರೆಯಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ನಮಗೆ ಕೊಟ್ಟವರು ರಾಮಕೃಷ್ಣ ಪರಮಹಂಸರು. ಅವರಿಗೆ ಕಾಳಿ ಒಂದು ವಿಗ್ರಹವಾಗಿರ್ಲಿಲ್ಲ, ಅದೊಂದು ಮಹಾ ಚೈತನ್ಯವಾಗಿತ್ತು. ಪರೀಕ್ಷೆ ಮಾಡಿ ನೋಡ್ತಾ ಇರ್ಬೇಕು. ಬೆಳಗಾಮಲ್ಲಷ್ಟೇ, ಅಲ್ಲಿ ಲಕ್ಷ್ಮೀ ಹೃದಯ ರಸ ಮೊನ್ನೆ, ನಿನ್ನೆ ಇಲ್ಲ ಮೊನ್ನೆನೆ ಅಲ್ಲಿ ಮುಗಿಸಿದ ತಕ್ಷಣ ಬಂದಿದ್ದಿಲ್ಲಿಗೆ. ಹಿಂದಿಂದ ಧಾರಾಕಾರ ಮಳೆ ತೆಗೆದು ನೋಡಿದ್ರೆ ಅಲ್ಲಿ ವೆದರ್ ರಿಪೋರ್ಟ್ ಅಲ್ಲಿ ನಾಳೆ ನಾಡಿದ್ದು ಎಲ್ಲ ಈ ವಾರ ಪೂರ್ತಿ ಮಳೆ, ಧಡಗುಟ್ಟುವ ಮಳೆ ಅಂತ. ಅದಕ್ಕೆ ಅವ್ರೇನ್ ಮಾಡಿದ್ರು ಅಂದ್ರೆ ಹೊರಗಡೆ ಮಾಡಿದ್ದು. ಯಾಕೆಂದ್ರೆ 3,500 4,000, ಕೊನೆಗೆ ಪೂರ್ಣಾಹುತಿ ಹೊತ್ತಿಗೆ 5,000 ಇದ್ರು, ಒಳಗಡೆ ಕಲ್ಯಾಣ ಮಂಟಪದೊಳಗೆ ಆಗಲ್ಲ ಅಂತ. ಜೊತೆಗೆ ಅವರು ಬಿಡ್ಲಿಲ್ಲ ಕಲ್ಯಾಣ ಮಂಟಪದವರು, ಎಲ್ಲ ಕಪ್ಪಾಗ್ಬಿಡತ್ತೆ ಅಂತ ಹೊರಗಡೆ. ಅದಕ್ಕೆ ಮ್ಯಾಟ್ ಹಾರಿಸ್ಲಿಲ್ಲ. ಮ್ಯಾಟ್ ಹಾಕ್ಸಿದ್ರೆ ಮಳೆ ಬಂದ್ರೆ ಎಲ್ಲ ಒದ್ದೆ ಆಗ್ಬಿಡತ್ತೆ ಅಂತ ಸುಮಾರು 3,000 ಕುರ್ಚಿಗಳು ತರಿಸಿಟ್ಟಿದ್ರು. ಕುರ್ಚಿಗಳಿದ್ರೆ ಅಟ್ಲೀಸ್ಟ್ ಕೂತ್ಕೋಬಹುದು, ಮ್ಯಾಟ್ ಒದ್ದೆ ಆದ್ರೂ ಕೂತ್ಕೊಳ್ಳೋಕಾಗಲ್ಲ.
ಆಧಾರ್ ಕಾರ್ಡ್ ಇದೆಯಾ ಇಬ್ರದ್ದು?
ನಾನು ಹೋಗುವ ಹಿಂದ್ಲು ದಿನ ರಾತ್ರಿ ಹೋಗಿದ್ದೆ. ಹೋಗ್ಬಿಟ್ಟು ಹೇಳಿದೆ, ಯಾವ್ದು ಕುರ್ಚಿ ಹಾಕಿಸ್ಬೇಡಿ, ನೋಡೋಣ ಬೇಕಾದ್ರೆ ಹಾಕೋತಾರೆ, ನೀವು ಮ್ಯಾಟ್ ಹಾಕ್ತಿದ್ರು ಪರವಾಗಿಲ್ಲ ಅಂತ. ಅಲ್ಲಿ ಸುಧಾ ರೊಟ್ಟಿ ಅನ್ನೋರ್ ಮನೆಗೆ ಹೋಗಿದ್ದೆ, ಅಲ್ಲಿ ಉಳ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಸಂಧ್ಯಾವಂದನೆ ಮಾಡ್ತಾ ಕೂತಿದ್ದೀನಿ, ಚುಮು ಚುಮು ಮಳೆ ಮತ್ತೆ ಶುರು ಆಗ್ತಾ ಇತ್ತು. ಎದ್ದು ಸೀದಾ ಹೊರಕ್ ಹೊರಟೆ. ಅವ್ರು ನನ್ ಜೊತೆ ಓಡ್ ಬಂದ್ರು, ಏನಾಯ್ತು ಅಪ್ಪಾಜಿ ಇದಕ್ಕಿದ್ದಾಗ ಮನೆ ಬಿಟ್ಟು ಹೋಗ್ತಿದ್ದಾರೆ ಅಂತ. ನಾನು ಹೋಗಿ ಪ್ರಾರ್ಥನೆ ಮಾಡಿದೆ ಜಗನ್ಮಾತೆಯನ್ನ, ಅಮ್ಮ ಇವತ್ತು ಸಾವಿರಾರು ಮಕ್ಕಳು ಸೇರ್ತಾ ಇದ್ದಾರೆ, ಅವರೆಲ್ಲ ನೆಂದು ತೊಪ್ಪೆಯಾಗಿ ನನ್ನ ನೋಡ್ಬೇಕು ಅಂದ್ರೆ ನೀನ್ ಹಾಗೆ ಮಾಡು, ಇಲ್ಲ ನನ್ನ ಮಕ್ಕಳು ನಗನಗ್ತಾ ಆನಂದವಾಗಿ ನನ್ನ ದರ್ಶನ ಮಾಡ್ಲಿ ಅಂತಿದ್ರೆ ಹಾಗೆ ಮಾಡು, ಯಥಾಯೋಗ್ಯಂ ತಥಾ ಕುರು ಅಂತ ಹೇಳಿ ಪ್ರಾರ್ಥನೆ ಮಾಡಿ ಹೊರಗ್ ಬಂದೆ. ಪೂರ್ತಿ ಒಂದು ಹನಿಯೂ ಮಳೆ ಬರ್ಲಿಲ್ಲ. ಅಷ್ಟೇ ಅಲ್ಲ, ಒಳಕ್ಕೆ ಬಂದು ಕೂತ್ಕೊಂಡು ಸೂರ್ಯ ಪ್ರಾರ್ಥನೆ ಮಾಡ್ತಾ ಇದ್ರೆ ಇಡೀ ಮೋಡ ತುಂಬಿದ್ದು ಸೂರ್ಯ ತಾನಾಗೆ ಮೇಲಕ್ಕೆ ಬರಕ್ ಬಂದ. ಭಗವಂತ ಕೇವಲ ಪೂಜಿಸುವ ಮೂರ್ತಿ ಅಲ್ಲ, ಅದೊಂದು ಪ್ರತಿಸ್ಪ ಗಳಿಗೆ ಗಳಿಗೆಗೆ ಗೊತ್ತಾಗತ್ತೆ. ಇವರು ಶಿವಮೊಗ್ಗದಲ್ಲೆಯ.